ನಮಸ್ಕಾರ ವೀಕ್ಷಕರೇ, ಎಷ್ಟೊಂದು ಸುಂದರವಾದಂತಹ ಪ್ರಕೃತಿ ಅಲ್ವಾ? ಪ್ರಕೃತಿಯನ್ನು ಇಷ್ಟ ಪಡ್ಲಾರ್ದವ್ರು ಯಾರಾದ್ರೂ ಇದಾರಾ? ಇಲ್ಲ ಅಲ್ವಾ? ಒಂದು ಸುಂದರ ಸರೋವರ, ಆ ಸರೋವರದ ನಡುವೆ ಗುಡ್ಡ, ಕಾಡನ್ನ ನಾಡ್ ಮಾಡ್ಬಿಟ್ಟಿದೀವಿ. ಈಗ ಉಸಿರಾಡೋದಕ್ಕೂ ಕೂಡ ಚೆನ್ನಾಗಿರೋ ಗಾಳಿ ಸಿಗ್ಲಾರ್ದೆ ಇರ್ತಕ್ಕಂತ ಪರಿಸ್ಥಿತಿಯಲ್ಲಿ ಮತ್ತೆ ನಾವು ಉತ್ತಮವಾದಂತ ವಾತಾವರಣವನ್ನ ಹುಡುಕೊಂಡು ಹೋಗುವಂತ ಕಾಲ ಬಂದ್ಬಿಟ್ಟಿದೆ. ಎಷ್ಟೊಂದು ಸುಂದರವಾದಂತಹ ಪ್ರಕೃತಿ ಅಲ್ವಾ? ಈ ಪ್ರಕೃತಿಯ ನಡುವೆ ನಾವು ಕೆಲವೊಂದಿಷ್ಟು ಕ್ಷಣಗಳನ್ನು ಕಳೆಯೋದಕ್ಕೂ ಕೂಡ ಪುಣ್ಯ ಬೇಕಾಗಿರ್ಬೇಕು ಅಂತ ಅನಿಸುತ್ತೆ. ಪ್ರಕೃತಿ ಎಲ್ರಿಗೂ ಕೂಡ ಖುಷಿ ಕೊಡ್ತಕ್ಕಂತಹದ್ದು. ಪ್ರಕೃತಿಯ ಮುಂದೆ ಮನುಷ್ಯ ಏನೂ ಅಲ್ಲ. ಕುವೆಂಪು ಅವರು ಒಂದು ಕವನ ನೆನಪಾಗುತ್ತೆ, ಹಕ್ಕಿಗಳು ಆಕಾಶದಲ್ಲಿ ಹಾರುವಾಗ ದೇವರು ರುಜು ಮಾಡಿದನು ಅಂತಕ್ಕಂತ ಸಾಲನ್ನ ಹೇಳ್ತಕ್ಕಂಥದ್ದು. ಈ ಪ್ರಕೃತಿಯನ್ನ ಅನುಭವಿಸುವವರಿಗೆ, ಆಸ್ವಾದಿಸುವವರಿಗೆ ಮಾತ್ರ ಪ್ರಕೃತಿಯ ಸೊಬಗು, ಸೌಂದರ್ಯ ಗೊತ್ತಾಗೋದು.